ನಮಸ್ಕಾರ, welcome to YOYO TV Kannada. Action prince Dhruva Sarja Kannada ಚಿತ್ರರಂಗದ ಪ್ರಮುಖ ನಾಯಕ ನಟ. ಧ್ರುವ ಸರ್ಜಾ ಇಷ್ಟು ವರ್ಷಗಳಲ್ಲಿ ಮಾಡಿದ್ದು ಕೇವಲ 6 ಸಿನಿಮಾ ಮಾತ್ರವಾದರೂ ಲಕ್ಷಾಂತರ ಅಭಿಮಾನಿಗಳನ್ನ ಈ ನಟ ಗಳಿಸಿದ್ದಾರೆ. ತಮ್ಮ ವಿಭಿನ್ನ ನಟನೆಯ ಮೂಲಕ ಪ್ರೇಕ್ಷಕರನ್ನ ಸೆಳೆಯುವ ಧ್ರುವ ಸರ್ಜಾ ಸಿನಿರಂಗದಲ್ಲಿ ಹೆಚ್ಚು ಶ್ರಮಜೀವಿಯಾಗಿ ತಮ್ಮನ್ನ ತಾವು ತೊಡಗಿಸಿಕೊಳ್ಳುತ್ತಿದ್ದಾರೆ. ಅದ್ಭುತ ಪ್ರತಿಭೆಯ ಮೂಲಕ ವಿಶೇಷ ಕಥೆಯೊಂದಿಗೆ ಚಿತ್ರಕಥೆಯ ಪಾತ್ರಕ್ಕೆ ಅಭಿನಯಿಸುವ ಧ್ರುವ ಸರ್ಜಾ ಅವರ ನಟನೆಗೆ ಈಗಾಗಲೇ ಫಿದಾ ಆದವರು ಸಾಕಷ್ಟು. ಇನ್ನು ಇವರ ಜೀವನದ ಬಗ್ಗೆ ತಿಳಿಯಬೇಕು ಎನ್ನುವ ಕುತೂಹಲ ಇದ್ರೆ ಈ ವರದಿಯನ್ನ ಒಮ್ಮೆ ನೋಡಿ. ಹೌದು, ಧ್ರುವ ಸರ್ಜಾರವರು 1988ರ ಅಕ್ಟೋಬರ್ 6ರಂದು ಬೆಂಗಳೂರಿನಲ್ಲಿ ಜನಿಸಿದ್ದಾರೆ. ಇನ್ನು ಧ್ರುವ ಸರ್ಜಾರವರ ಸಹೋದರ ಚಿರಂಜೀವಿ ಸರ್ಜಾ ಅವರು ಕೂಡ ಕನ್ನಡ ಚಲನಚಿತ್ರದ ನಾಯಕ ನಟರಾಗಿದ್ರು. ಇವರ ಸಹೋದರ ಮಾವ ಅರ್ಜುನ್ ಸರ್ಜಾರವರು ಕೂಡ ದಕ್ಷಿಣ ಭಾರತೀಯ ನಟ ಮತ್ತು ಇವರ ಅಜ್ಜ ಶಕ್ತಿ ಪ್ರಸಾದ್ ಸಹ ಕನ್ನಡ ಚಿತ್ರಗಳಲ್ಲಿ ಒಬ್ಬ ನಟರಾಗಿದ್ರು. ವಂಶದ ಪಾರಂಪರೆಯಲ್ಲಿ ಬಂದ ನಟನೆಯು ಈಗ ಧ್ರುವ ಸರ್ಜಾರವರು ಮುಂದುವರಿಸಿಕೊಂಡು ಹೋಗ್ತಿದ್ದಾರೆ. ಧ್ರುವರವರು ತಮ್ಮ ಬಾಲ್ಯದ ಗೆಳತಿ ಪ್ರೇರಣಾ ಶಂಕರ್ ಅವರೊಂದಿಗೆ ನವೆಂಬರ್ 14, 2019ರಂದು ವಿವಾಹವಾಗಿದ್ದಾರೆ. ಈ ದಂಪತಿಗೆ ಇಬ್ಬರು ಮಕ್ಕಳು ಕೂಡ ಇದ್ದಾರೆ. ಧ್ರುವ ಸರ್ಜಾರವರು ಯುವಕರಾಗಿದ್ದಾಗ ತಮ್ಮ ಸೋದರ ಮಾವ ಅರ್ಜುನ್ ಸರ್ಜಾ ಅವರಿಂದ ತರಬೇತಿಯನ್ನ ಪಡೆದುಕೊಂಡು ಅಭಿನಯಕ್ಕಾಗಿ ಸಿದ್ಧರಾಗಿದ್ರು. ಸೋದರ ಮಾವ ಅರ್ಜುನ್ ಸರ್ಜಾ ಸಲಹೆಯಂತೆ ನಟನಾ ತರಬೇತಿಯನ್ನ ಪಡೆದ ಧ್ರುವ ನಿರ್ದೇಶಕ ಎಪಿ ಅರ್ಜುನ್ ಅವರ ಅದ್ದೂರಿ ಚಿತ್ರಕ್ಕಾಗಿ ನಡೆಸಿದ ಆಡಿಷನ್ ನಲ್ಲಿ ಆಯ್ಕೆಯಾಗ್ತಾರೆ. ಅದರಂತೆ 2012ರಲ್ಲಿ ತೆರೆಕಂಡ ಅದ್ದೂರಿ ಚಿತ್ರದಲ್ಲಿ ನಾಯಕನಾಗಿ ನಟಿಸುವ ಮೂಲಕ ಬೆಳ್ಳಿತೆರೆಗೆ ಪ್ರವೇಶ ಮಾಡ್ತಾರೆ. ಈ ಸಿನಿಮಾದಲ್ಲಿ ಹಿಟ್ಟಾದ ಇವರು ಆನಂತರ 2013ರಲ್ಲಿ ಬಿಡುಗಡೆಗೊಂಡಂತಹ ಬಹದ್ದೂರ್ ಚಿತ್ರದಲ್ಲಿ ರಾಧಿಕಾ ಪಂಡಿತ್ ಜೊತೆಯಲ್ಲಿ ಮುಖ್ಯ ಪಾತ್ರದಲ್ಲಿ ಕಾಣಿಸಿಕೊಂಡು ಯಶಸ್ಸನ್ನ ಕಾಣ್ತಾರೆ. 2017ರಲ್ಲಿ ತೆರೆ ಕಂಡಂತಹ ಭರ್ಜರಿ ಚಿತ್ರ ಕೂಡ ಶತದಿನ ಪೂರೈಸುತ್ತೆ. ಧ್ರುವ ಸರ್ಜಾ ನಟಿಸಿದ ಮೊದಲ 3 ಚಿತ್ರಗಳು ಮೆಗಾ ಹಿಟ್ ಆಗಿವೆ. ಆನಂತರ ಪೊಗರು, ಮಾರ್ಟಿನ್ ಸಿನಿಮಾದಲ್ಲಿ ಅಭಿನಯಿಸಿದ್ದಾರೆ. ಇಷ್ಟೇ ಅಲ್ಲದೆ ಜೋಗಿ ಪ್ರೇಮ್ ಅವರ ನಿರ್ದೇಶನದಲ್ಲಿ ಕೆಡಿ ಸಿನಿಮಾದಲ್ಲಿ ಅಭಿನಯಿಸಿದ್ದಾರೆ ಎನ್ನಲಾಗ್ತಿದೆ. ಅದಿನ್ನು ಶೂಟಿಂಗ್ ಹಂತದಲ್ಲಿದ್ದು ಈ ವರ್ಷ ಫುಲ್ ಬ್ಯುಸಿಯಾಗಿರುವ ಧ್ರುವ ಹಿಟ್ ಸಿನಿಮಾ ಕೊಡುವ ನಿರೀಕ್ಷೆಯಲ್ಲಿದ್ದಾರೆ. ಧ್ರುವ ಸರ್ಜಾ ಅವರಿಗೆ ಅದ್ದೂರಿ ಚಿತ್ರಕ್ಕೆ ಅವರ ನಟನೆಯಿಂದಾಗಿ ಉದಯ ಚಲನಚಿತ್ರ ಪ್ರಶಸ್ತಿ, ಸೈಮಾ ಪ್ರಶಸ್ತಿ ಹಾಗೂ ಸುವರ್ಣ ಪ್ರಶಸ್ತಿ ಕೂಡ ಲಭಿಸಿದೆ. ಬಹದ್ದೂರ್ ಚಿತ್ರಕ್ಕಾಗಿ ಸೈಮಾ ಪ್ರಶಸ್ತಿಗೆ ಆಯ್ಕೆಯಾಗಿದ್ರು. ಭರ್ಜರಿ ಚಿತ್ರಕ್ಕಾಗಿ ಲವ್ ಲವಿಕೆ ರೀಡರ್ಸ್ ಚಾಯ್ಸ್ ಪ್ರಶಸ್ತಿ, ಸೈಮಾ ಪ್ರಶಸ್ತಿಗೆ ಕೂಡ ಇವರು ಆಯ್ಕೆಯಾಗಿದ್ರು.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.